ನಮಸ್ಕಾರ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಭಯ ಮತ್ತು ಅನುಮಾನಗಳು ಸಹಜವಾಗಿದೆ. ಆದರೆ ನಂಬಿಕೆಗೆ ಅದನ್ನು ಮೀರಿ ನಿಲ್ಲುವ ಶಕ್ತಿ ಇದೆ.
ನಮ್ಮ ನಂಬಿಕೆ ಭಯಕ್ಕಿಂತ ದೊಡ್ಡದಾಗಿರಲಿ ಎಂಬ ಸಂದೇಶವು ನಮ್ಮ ಮನೋಬಲವನ್ನು ಪ್ರಬಲಗೊಳಿಸುವಂತೆ ಮಾಡುತ್ತೆ. ಭಯವು ನಮ್ಮ ಮುಂದುವರಿಯುವ ಸಾಮರ್ಥ್ಯವನ್ನು ಕುಂದಿಸುತ್ತೆ, ನಮ್ಮ ನಿರ್ಧಾರಗಳನ್ನು ದುರ್ಬಲಗೊಳಿಸುತ್ತೆ ಮತ್ತು ಕನಸುಗಳತ್ತ ಸಾಗುವ ಹಾದಿಯನ್ನು ತಡೆಯುತ್ತೆ. ಆದರೆ ನಂಬಿಕೆ ಇದ್ರೆ ನಾವು ಯಾವುದೇ ಸವಾಲುಗಳನ್ನು ಎದುರಿಸಿ ಧೈರ್ಯಶಾಲಿಗಳಾಗುತ್ತೇವೆ. ಈ ನಂಬಿಕೆ ದೈವಭಕ್ತಿಯಲ್ಲಿರಬಹುದು, ನಂಬಿಕೆ ಆತ್ಮಶಕ್ತಿಯಲ್ಲಿರಬಹುದು, ಅಥವಾ ಸಾಧನೆಗಳ ಮೇಲೆ ವಿಶ್ವಾಸ ಇರಬಹುದು. ನಂಬಿಕೆ ನಮಗೆ ನಂಬಿಕೆಯನ್ನು ನೀಡುವುದಲ್ಲದೆ ನಮ್ಮೊಳಗಿನ ಶಕ್ತಿಯನ್ನು ಬೆಳೆಸಲು ಸಹಾಯ ಮಾಡುತ್ತೆ. ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲೂ ಸವಾಲುಗಳು, ಅನಿಶ್ಚಿತತೆಗಳು ಮತ್ತು ಸಂಕಷ್ಟಗಳು ಇರಬಹುದು. ಆದರೆ ನಂಬಿಕೆ ನಮ್ಮನ್ನು ಶಕ್ತಿವಂತರಾಗಿಸಿ ಯಾವಾಗಲೂ ಉತ್ತಮರಾಗಿ ಕಾಯ್ದುಕೊಳ್ಳಲು ಸಹಾಯ ಮಾಡುತ್ತೆ. ಭಯ ನಮ್ಮನ್ನು ಹಿಂಬಾಲಿಸಿದರೂ ನಾವು ಅದನ್ನು ಎದುರಿಸಬೇಕು. ಯಶಸ್ಸು ಪಡೆದ ಮಹಾನ್ ವ್ಯಕ್ತಿಗಳು ಕೂಡ ತಮ್ಮ ಜೀವನದಲ್ಲಿ ಭಯವನ್ನು ಎದುರಿಸಿದ್ದಾರೆ. ಆದರೆ ಅವರ ನಂಬಿಕೆ ಅವರನ್ನು ಮುಂದಕ್ಕೆ ಕೊಂಡೊಯ್ದಿದೆ. ಆದ್ರಿಂದ ಯಾವಾಗಲೂ ನಂಬಿಕೆಯನ್ನು ಬಲಪಡಿಸಿಕೊಳ್ಳಿ. ಈಗ ಭಯವನ್ನು ಕಡಿಮೆ ಮಾಡಿ ನಂಬಿಕೆಯನ್ನು ಬೆಳೆಸಲು ಒಂದು ಹತ್ತು ಉಪಾಯಗಳನ್ನು ತಿಳ್ಕೊಳ್ಳೋಣ. ಒಂದು, ಧನಾತ್ಮಕ ಚಿಂತನೆ. ಯಾವಾಗಲೂ ನಿಮ್ಮ ಆಲೋಚನೆಗಳನ್ನು ಒಳ್ಳೆಯದಾಗಿ ಮಾರ್ಪಡಿಸಿ. ನೀವು ಏನನ್ನು ಸಾಧಿಸಬಹುದು ಎಂದು ಯೋಚಿಸಿ, ಏನನ್ನು ಸಾಧ್ಯವಿಲ್ಲ ಎಂಬುದರ ಬಗ್ಗೆ ಆಲೋಚನೆ ಮಾಡಬೇಡಿ. ಎರಡನೇದು ಸ್ವಯಂ ವಿಶ್ವಾಸ, ಅಂದ್ರೆ ಸೆಲ್ಫ್ ಕಾನ್ಫಿಡೆನ್ಸ್. ನಿಮ್ಮ ಮೇಲಿನ ನಂಬಿಕೆಯನ್ನು ಹೆಚ್ಚಿಸಿಕೊಳ್ಳಿ. ನಿಮ್ಮ ಶಕ್ತಿಯನ್ನು ಗುರುತಿಸಿ ಮತ್ತು ಸದೃಢ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳಿ. ಭಕ್ತಿ ಮತ್ತು ಧ್ಯಾನ, ಅಂದ್ರೆ ಪ್ರೇಯರ್ ಅಂಡ್ ಮೆಡಿಟೇಷನ್. ಪ್ರಾರ್ಥನೆ ಮತ್ತು ಧ್ಯಾನ ಮಾಡುವ ಮೂಲಕ ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಳಬಹುದು. ಇದು ಭಯವನ್ನು ನಿವಾರಿಸಲು ಸಹಾಯ ಮಾಡುತ್ತೆ. ಸಕಾರಾತ್ಮಕ ವ್ಯಾಸಂಗ, ಇನ್ಸ್ಪಿರೇಷನಲ್ ರೀಡಿಂಗ್. ಧೈರ್ಯವನ್ನು ಉಂಟು ಮಾಡುವ ಪ್ರೇರಣಾದಾಯಕ ವಸ್ತು ಪುಸ್ತಕಗಳು, ಜೀವನ ಚರಿತ್ರೆಗಳು ಮತ್ತು ಉಲ್ಲೇಖಗಳನ್ನು ಓದಿ. ಆ, ಹೆಚ್ಚು ಸಾಹಸ ಒಳ್ಳೆಯದು, ಅಂದ್ರೆ ಫೇಸ್ your fears. ಭಯದ ಕಾರಣಗಳನ್ನು ಅರ್ಥ ಮಾಡಿಕೊಳ್ಳಿ ಮತ್ತು ಹಂತ ಹಂತವಾಗಿ ಅದನ್ನು ಎದುರಿಸಲು ಅಭ್ಯಾಸ ಬೆಳೆಸಿಕೊಳ್ಳಿ. ಸಹಾಯ ಕೋರ್ಬೋದು, ಮಾರ್ಗದರ್ಶನ ಪಡಿಬಹುದು. Seek support and guidance. ಪ್ರೇರಣಾದಾಯಕ ವ್ಯಕ್ತಿಗಳು, ಗುರುಗಳು ಮತ್ತು ಸ್ನೇಹಿತರ ಸಹಾಯವನ್ನು ಪಡೆದು ನಿಮ್ಮ ಆತ್ಮಸ್ಥೈರ್ಯವನ್ನು ಹೆಚ್ಚಿಸಿಕೊಳ್ಳಿ. ಸಕಾರಾತ್ಮಕ ವಾತಾವರಣ, ಪಾಸಿಟಿವ್ ಎನ್ವೈರ್ಮೆಂಟ್. ನಿಮ್ಮನ್ನು ಸದಾ ಪ್ರೇರೇಪಿಸುವ ಜನರೊಂದಿಗೆ ಇರಲು ಪ್ರಯತ್ನ ಮಾಡಿ. ಆರೋಗ್ಯಕರ ಜೀವನ ಶೈಲಿ, ಹೆಲ್ದಿ ಲೈಫ್ ಸ್ಟೈಲ್. ಉತ್ತಮ ಆಹಾರ, ಶರೀರ ಶಕ್ತಿ ಅಭ್ಯಾಸ, ಸಂಪೂರ್ಣ ನಿದ್ರೆ ದೈಹಿಕ ಹಾಗೂ ಮಾನಸಿಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಸಮಯದ ನಿರ್ವಹಣೆ, ಟೈಮ್ ಮ್ಯಾನೇಜ್ಮೆಂಟ್. ಕೆಲಸ ಮತ್ತು ಜೀವನವನ್ನು ಸಮತೋಲನ ಇಟ್ಟುಕೊಂಡ್ರೆ ಆತಂಕ ಕಡಿಮೆ ಆಗುತ್ತೆ. ಯಶಸ್ಸಿನ ಸಣ್ಣ ಹಂತಗಳು, ಸ್ಮಾಲ್ ಸಕ್ಸಸ್ ಸ್ಟೆಪ್ಸ್. ದೊಡ್ಡ ಗುರಿಗಳನ್ನು ಸಣ್ಣ ಹಂತಗಳನ್ನು ವಿಭಜಿಸಿ ಪ್ರತಿ ಹಂತದ ಯಶಸ್ಸನ್ನು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳುತ್ತೆ. ನಾವು ಇದನ್ನೆಲ್ಲ ಅನುಸರಿಸಿದ್ರೆ ಭಯವನ್ನು ಕಡಿಮೆ ಮಾಡಿ ನಂಬಿಕೆಯನ್ನು ಹೆಚ್ಚಿಸಿಗೊಳಿಸಬಹುದು. ಏನಂತೀರಾ?
ಈ ವಿಷಯ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಹೆಲ್ಪ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಏನಾದರೂ ವಿಷಯ ಇದ್ದರೆ ಕಮೆಂಟ್ ಮಾಡಿ. Thank you, bye bye.